ಇವತ್ತು ಏನು ರಾಜಕೀಯ ವಿದ್ಯಮಾನಗಳು ನಡೀತಾ ಇದೆ, ಬಹುಶಃ ಬೆಳ್ತಂಗಡಿ ತಾಲೂಕು ಇಲ್ಲಿವರೆಗೆ ಇಂತಹ ಒಂದು ದ್ವೇಷದ ರಾಜಕಾರಣವನ್ನು ನೋಡಿಲ್ಲ ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಆರಂಭದಿಂದಲೂ ಬೇರೆ ಅಭಿವೃದ್ಧಿ ಕೆಲಸಗಳಲ್ಲೆಲ್ಲ ಅಡ್ಡ ಹಾಕಿ ಅಡ್ಡಗಾಲು ಹಾಕಿ ತಾಲೂಕಿನಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಆಗದಂತೆ ಮಾಡಿದ್ದು ಅಲ್ಲದೆ, ಈ ಒಂದು ವರ್ಷ ಪೂರೈಸಿದ ಸರ್ಕಾರ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಅಮಾಯಕ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು, ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾದರೂ ಬರೆದ್ರೆ ಅದಕ್ಕೆ ಕೇಸುಗಳನ್ನು ಹಾಕುತ್ತಾ ಒಂಥರ ಬೆದರಿಸುವ ತಂತ್ರ ಮಾಡ್ತಾ ಇತ್ತು. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ತಾಲೂಕು ಜನಪ್ರತಿನಿಧಿಯನ್ನೇ ಬಂಧಿಸುವಂತ ಮಟ್ಟಕ್ಕೆ ಸರ್ಕಾರ ಆ ಒಂದು ವ್ಯವಸ್ಥೆಯನ್ನು ತಂದು ನಿಲ್ಲಿಸಿದೆ. ಒಂದು ಶಾಸಕ, ಲಕ್ಷಾಂತರ ಮತಗಳನ್ನು ಪಡೆದ ಒಬ್ಬ ಶಾಸಕನನ್ನು ಬಂಧಿಸಲು ಹೊರಟಿದೆ ಅಂತ ಹೇಳಿದ್ರೆ ಆ ಇಲಾಖೆ ಸರ್ಕಾರದ ಕೈಗೊಂಬೆಯ ರೀತಿಯಲ್ಲಿ ವರ್ತಿಸ್ತಾ ಇದೆ. ನಮ್ಗೆ ಬಹಳ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಈ ವಿಷಯದ ಹಿಂದೆ ಒಬ್ಬ ಅಮಾಯಕನ ಬಂಧನ ಆಗಿತ್ತು. ಅದನ್ನು ಪ್ರಶ್ನೆ ಮಾಡಿದ್ದು ನಮ್ಮ ಶಾಸಕರು. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅವರ ಮೇಲೆ ಎಫ್ಐಆರ್ ಆಗ್ತದೆ. ಈ ಹಿಂದೆ ಅನೇಕ ಜನ ಇದುವೇ ಪೊಲೀಸ್ ಸ್ಟೇಷನ್ ನ ಎದುರುಗಡೆ ಪೊಲೀಸರಿಗೆ ಹೀನಾಯಮಾನವಾಗಿ ಏಕವಚನದಲ್ಲಿ ಏನೇನೋ ಬೈದಾಗ ಪೊಲೀಸರಿಗೆ ಯಾರಿಗೂ ಅದು ಕೇಳಿಸಿರಲಿಲ್ಲ. ಇವತ್ತು ಶಾಸಕರು ಒಬ್ಬ ಅಮಾಯಕನ ಪರವಾಗಿ ಮಾತಾಡಿದ್ದಕ್ಕೆ ಕೇಸು ದಾಖಲಾಗ್ತದೆ. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಅಂತ ಹೇಳ್ತಾರೆ. ಮೊನ್ನೆ ಬೀಡಿ ಕಾರ್ಮಿಕರ ಪರವಾಗಿ ಒಂದು ಪ್ರತಿಭಟನೆ ಆಯಿತು. ಪಕ್ಷದ ಚಿಹ್ನೆಗಳನ್ನು ಬಳಸಿಕೊಂಡು ಅದರಲ್ಲಿ ಬಿ ಎಂ ಭಟ್, ರಕ್ಷಿತ್ ಶಿವರಾಮ್ ಎಲ್ಲ ಇದ್ರು. ಯಾಕೆ ಅವರ ಮೇಲೆ ಎಫ್ಐಆರ್ ಆಗಿಲ್ಲ? ಯಾಕೆ ಅವರ ಮೇಲೆ ಕೇಸು ದಾಖಲಿಸಲಿಲ್ಲ? ಸ್ವಯಂ ಪ್ರೇರಿತ ದೂರು ದಾಖಲಿಸಬಹುದಲ್ವಾ ಪೊಲೀಸರಿಗೆ ಪೊಲೀಸರಿಗೆ ಅದು ದಾಖಲಿಸಲಿಲ್ಲ. ಅಂದ್ರೆ ಎಲ್ಲ ವಿಷಯಗಳ ಹಿಂದೆ ವ್ಯವಸ್ಥಿತವಾದಂತ ಒಂದು ಷಡ್ಯಂತ್ರ ಇದೆ. ನಮ್ಮ ಶಾಸಕರ ಜನಪ್ರಿಯತೆಯನ್ನ, ನಮ್ಮ ಶಾಸಕರ ಕೆಲಸಗಳನ್ನ, ನಮ್ಮ ಕಾರ್ಯಕರ್ತರ ಹುಮ್ಮಸ್ಸನ್ನ ಕಮ್ಮಿ ಮಾಡಬೇಕು, ನಮ್ಮ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಕುಗ್ಗಿಸಬೇಕು ಅಂತ ಹೇಳಿ ವ್ಯವಸ್ಥಿತವಾಗಿ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಇಂತಹ ಹಲವಾರು ಹೋರಾಟಗಳನ್ನು ದಾಟಿ ಬಂದವರು. ಇವತ್ತು ನೋಡಿ, ಶಾಸಕರ ಬಂಧನದ ಸುದ್ದಿ ಅಂತ ತಿಳಿದೈತಂಗೆ ನೋಡಿ ಎಷ್ಟು ಜನ ಇದ್ದಾರೆ. ಇದು ಕೇವಲ ಒಂದು ಮಾಹಿತಿ ಬಂದ ಕೂಡಲೇ ಸೇರಿರುವಂತ ಜನ. ಯಾರನ್ನು ಕರೆದು ಇವರೇನೋ ಈ ಮಲ್ಲೇಶ್ವರಂದಿಂದ ಬಂದವನು ಹಣ ಕೊಟ್ಟು ಕರೆಸ್ತಾನಲ್ಲ, ಅದಲ್ಲ ಇದು. ಇದು ಶಾಸಕರ ಮೇಲಿನ ಅಭಿಮಾನದಿಂದ, ಶಾಸಕರು ಮಾಡಿರುವ ಕಾರ್ಯ ಕಾರ್ಯಗಳಿಂದ ಅವರನ್ನು ಪ್ರೀತಿಸುವ ಜನರು ಸ್ವಯಂ ಪ್ರೇರಿತರಾಗಿ ಬಂದದ್ದು. ನಾವು ಹೇಳೋದಿಷ್ಟೇ, ನಿಮ್ಮ ಏನು ಕಾನೂನಿದೆ ಆ ಕಾನೂನಿಗೆ ನಾವು ಗೌರವ ಕೊಡ್ತೇವೆ, ಕಾನೂನನ್ನು ಮೀರಿ ನಾವು ನಡೆಯೋದಿಲ್ಲ. ಆದ್ರೆ ನೀವು ಕೂಡ ಕಾನೂನನ್ನು ಕಾನೂನಿನ ಪ್ರಕಾರನೇ ಮಾಡಬೇಕು. ನಿಮಗೆ ಅಧಿಕಾರ ಇದೆ ಅಂತ ಹೇಳಿ ಸರ್ಕಾರ ಇವತ್ತು ಬರ್ತದೆ, ನಾಳೆ ಹೋಗ್ತದೆ, ಬೇರೆ ಬೇರೆ ಸರ್ಕಾರಗಳು ಬರ್ತದೆ ಹೋಗ್ತದೆ. ಹಾಗಂತ ಹೇಳಿ ನಿಮ್ಮ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ಮಾಡಿದಲ್ಲಿ ಇಂತಹ ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗುದಿಲ್ಲ. ಶಾಸಕರಿಗೆ ನೋಟಿಸ್ ಕೂಡ ನಿನ್ನೆಯ ಈಗ ಬಂದ ಮಾಹಿತಿ ಪ್ರಕಾರ ನಿನ್ನೆ ದಿವಸದ ಇವತ್ತು ಕಳಿಸಿದ್ದೀರಿ. ಎಲ್ಲವೂ ವ್ಯವಸ್ಥಿತವಾಗಿ ಇದು ಯಾರು ಗಮನಕ್ಕೆ ನಮ್ಗೆ ಎಲ್ಲ ಬರ್ತದೆ. ಇದು ಈಗ ಯಾರು ತಿಳಿದವರು ಏನಿಲ್ಲ, ಎಲ್ರಿಗೂ ತಿಳಿದಿದೆ ಇದರ ಹಿಂದೆ ಯಾರಿದ್ದಾರೆ, ಯಾಕೆ ನೀವು ಮಾಡಿದ್ದೀರಿ.
ಆದ್ರೆ ಶಾಸಕರನ್ನ ನೀವು ಬಂಧಿಸುವ ಮೊದಲು ನಮ್ಮಂತ ಲಕ್ಷಾಂತರ ಕಾರ್ಯಕರ್ತರನ್ನ ನೀವು ಬಂಧಿಸಬೇಕಾಗ್ತದೆ. ನೀವು ಇನ್ನೊಂದೆರಡು ಮೂರು ಸ್ಟೇಷನ್ ಕಟ್ಟಿಸಬೇಕಾಗ್ತದೆ. ನಮ್ಮನ್ಗೆ ನಮ್ಗೆ ನಿಮ್ಗೆ ಜಾಗ ಇದ್ರೆ ನಮ್ಮನ್ನೆಲ್ಲ ತುಂಬಿಸಿ, ತೊಂದರೆ ಇಲ್ಲ. ನಮ್ಮ ಶಾಸಕರನ್ನು ಬಂಧಿಸಲು ನಾವು ಬಿಡುವುದಿಲ್ಲ. ನಮ್ಮ ಶಾಸಕರನ್ನು ಶಾಸಕರಾಗಿಯೇ ಇರಲು ಬಿಡಿ. ನಮ್ಮ ಕಾರ್ಯಕರ್ತರನ್ನು ಕಾರ್ಯಕರ್ತರಾಗಿಯೇ ಇರ್ಲಿಕ್ಕೆ ಬಿಡಿ. ನಮ್ಮ ಕಾರ್ಯಕರ್ತರನ್ನು ರೌಡಿಗಳನ್ನಾಗಿ ಮಾಡಿಸಬೇಡಿ ನೀವು. ನಿಮ್ಮ ಕಾನೂನಿನ ಮುಂದೆ ನಾವು ತಲೆಬಾಗ್ತೇವೆ, ಆದ್ರೆ ನಮ್ಮ ಸಮ ಸಂಯಮಕ್ಕೂ ಒಂದು ಮಿತಿ ಇದೆ. ನಮ್ಮ ಸಂಯಮ ಸಂಯಮವನ್ನು ನೀವು ಪ್ರತಿ ಸಲ ಪರೀಕ್ಷೆ ಮಾಡಬೇಡಿ. ಯಾಕಂತ ಹೇಳಿದ್ರೆ ಗೌರವ ಕೊಡ್ತೇವೆ, ಆ ಗೌರವವನ್ನು ಉಳಿಸ್ಕೊಳ್ಳಿ. ಇಷ್ಟನ್ನು ನಾನು ಇಲಾಖೆ ಬಗ್ಗೆ ಹೇಳಿಕ್ಕೆ ಇಷ್ಟಪಡ್ತೇನೆ.